ಇತ್ತೀಚೆಗೆ ರಾಜ್ಯದಾದ್ಯಂತ ಹೃದಯಾಘಾತದ ಪ್ರಕರಣಗಳು ಹೆಚ್ಚಾಗ್ತಾ ಇರುವ ಹಿನ್ನೆಲೆಯಲ್ಲಿ ಆತಂಕಕ್ಕೆ ಒಳಗಾಗ್ತಾ ಇರುವಂಥ ಜನರು ಆಸ್ಪತ್ರೆಗೆ ದಾಂಗುಡಿ ಇಳ್ತಾ ಇರುವಂಥ ಘಟನೆಗಳು ಅಲ್ಲಲ್ಲಿ ಕಂಡುಬರ್ತದೆ. ಅದರಲ್ಲೂ ಮೈಸೂರಿನ KRS ರಸ್ತೆಯಲ್ಲಿರುವಂತಹ ಪ್ರತಿಷ್ಠಿತ ಜಯದೇವ ಹೃದ್ರೋಗ ಸಂಸ್ಥೆಗೂ ಕೂಡ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಇದೀಗ ಜನರು ಆಗಮಿಸಿ ತಮ್ಮ ಹೃದಯದ ಒಂದು ತಪಾಸಣೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಈ ಮೊದಲು ಕೇವಲ 500ರಿಂದ 600 ಮಂದಿ ಪ್ರತಿನಿತ್ಯ ಬಂದು ಇಲ್ಲಿ ಆರೋಗ್ಯ ಹೃದಯದ ಒಂದು ತಪಾಸಣೆಗೆ ಒಳಗಾಗ್ತಾಯಿದ್ರು. ಆದರೆ ಇತ್ತೀಚೆಗೆ ಅದರಲ್ಲೂ ಪ್ರಮುಖವಾಗಿ ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಸರಣಿ ಸಾವುಗಳು ಸಂಭವಿಸಿದ್ದ ಒಂದು ಸುದ್ದಿ ರಾಜ್ಯಾದ್ಯಂತ ವೈರಲ್ ಆಗ್ತಾ ಇತ್ತಂತೆ. ಎಚ್ಚೆತ್ತಿರುವಂಥ ಜನರು ಕೂಡ, ಆರೋಗ್ಯವಂತ ಜನರು ಕೂಡ ಮುನ್ನೆಚ್ಚರಿಕೆಯಾಗಿ ತಮ್ಮ ಒಂದು ಹೃದಯ ತಪಾಸಣೆಗೆ ಮುಗಿಬೀಳ್ತಾ ಇರುವ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನ ಪ್ರತಿಷ್ಠಿತ ಜಯದೇವ ಹೃದ್ರೋಗ ಸಂಸ್ಥೆ ಈಗ ಭಾರಿ ಜನಜಂಗುಳಿಯಿಂದ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಪ್ರತಿನಿತ್ಯವೂ ಕೂಡ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ, ಕೊಡಗು ಜಿಲ್ಲೆಯ ಸುಮಾರು ಒಂದು 5-6 ಜಿಲ್ಲೆಗಳ ಜನರು ಇಲ್ಲಿಗೆ ಭೇಟಿಯನ್ನು ನೀಡಿ ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ಸಿಬ್ಬಂದಿಗಳು ಕೂಡ ಸಾಕಷ್ಟು ಒತ್ತಡಕ್ಕೆ ಒಳಗಾಗಿದ್ದಾರೆ. ಇಲ್ಲಿ ತಪಾಸಣೆ ಮಾಡ್ತಾ ಇರುವಂಥ ವೈದ್ಯರಿಗೂ ಕೂಡ ಇದು ಸಾಕಷ್ಟು ಒಂದು ಒತ್ತಡದ ಕೆಲಸವಾಗಿದೆ. ಆದರೂ ಕೂಡ ಜನರು ವೈದ್ಯರು ತಮಗೆ ಎಷ್ಟೇ ಒತ್ತಡ ಆದರೂ ಕೂಡ ಆತಂಕದಿಂದ ಬರ್ತಾ ಇರುವಂತಹ ಜನರ ಒಂದು ಹೃದಯ ಒಂದು ತಪಾಸಣೆಯನ್ನು ಮಾಡಿ ಅವರಿಗೆ ಸಾಕ ಒಂದು ಸಲಹೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಜನರು ಕೂಡ ಯಾವುದೇ ರೀತಿಯ ಆತಂಕಕ್ಕೆ ಅಂದರೆ ಪ್ಯಾನಿಕ್ಗೆ ಒಳಗಾಗಬೇಡಿ, ಎಲ್ಲರೂ ಕೂಡ ಒಂದು ಸಾವಧಾನದಿಂದ ಈ ಒಂದು ಸಂದರ್ಭವನ್ನು ಎದುರಿಸಬೇಕು. ಯಾಕಂದರೆ ಪುನೀತ್ ರಾಜ್ಕುಮಾರ್ ಅವರು ನಿಧನರಾದಂಥ ಒಂದು ಸಂದರ್ಭದಲ್ಲಿಯೂ ಕೂಡ ಆ ನಂತರದ ದಿನಗಳಲ್ಲಿಯೂ ಕೂಡ ಜನ ಇದೇ ರೀತಿ ಹೃದ್ರೋಗ ತಪಾಸಣೆಗೆ ಮುಂದಾಗಿದ್ರು. ಆ ಸಂದರ್ಭದಲ್ಲೂ ಇದೇ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇದೀಗ ಆ ಹಾಸನದಲ್ಲಿ ಈಗ ಸರಣಿ ಸಾವುಗಳು ಸಂಭವಿಸಿದ ನಂತರ ಮೈಸೂರಿನಲ್ಲಿರುವಂತಹ ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿಯೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಜನರು ಇಲ್ಲಿಗೆ ಆಗಮಿಸಿ ಹೃದಯ ತಪಾಸಣೆ ತೊಡಗ್ತಾ ಇರೋ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಪ್ರತಿನಿತ್ಯವೂ ಕೂಡ 1000ಕ್ಕೂ ಹೆಚ್ಚು ಮಂದಿ ಒಂದು ತಪಾಸಣೆಗೆ ಒಳಗಾಗ್ತಾ ಇರುವಂಥ ದೃಶ್ಯ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಜನರು ಕೂಡ ತಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆಯಾಗಿ ಈಗ ಜಯದೇವ ಹೃದ್ರೋಗ ಸಂಸ್ಥೆಗೆ ಬರ್ತಾ ಇರೋ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಹೆಚ್ಚಿನ ಜನಸಂದಣಿ ಕಂಡು ಬರ್ತಾ ಇದ್ದು, ವೈದ್ಯರು ಕೂಡ ಯಾವುದೇ ರೀತಿ ಒತ್ತಡಕ್ಕೆ ಒಳಗಾಗದೆ ಒಂದು ಚಿಕಿತ್ಸೆಯನ್ನು ನೀಡ್ತಾ ಇರೋದು ಇಲ್ಲಿ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.